ನಮಸ್ಕಾರ ಸ್ನೇಹಿತರೆ, ನಾನು ಹರೀಶ್, ನೀವು ನೋಡ್ತಿದ್ದೀರಾ L N T Kannada. ನೀರು ಭೂಮಿಯ ಮೇಲಿನ ಜೀವಜಲ. ಜ- ಭೂಮಿ ಮೇಲೆ ಇರುವಂಥ ಪ್ರತಿಯೊಂದು ಜೀವ ಸಂಕುಲಕ್ಕೂ ಕೂಡ ನೀರು ಮುಖ್ಯ, ಬೇಕೇ ಬೇಕು. ನೀರು ಇಲ್ಲ ಅಂತ ಹೇಳಿದರೆ ಮನುಷ್ಯ ಆಗಲಿ ಪ್ರಾಣಿ ಆಗಲಿ ಜೀವಂತವಾಗಿ ಉಳಿಯೋದೇ ಕಷ್ಟ. ಈ ನೀರಿನ ಮೂಲ ನೋಡ್ತಾ ಹೋಗೋದಾದರೆ ಒಂದು ಕೆರೆ, ಹಾಗೆ ಇನ್ನೊಂದು ಬಾವಿ, ಹೊಳೆ, ಹಳ್ಳ. ಕೆಲವಷ್ಟು ಜನ ದಿನನಿತ್ಯದ ಬಳಕೆಗಾಗಿ ಅಥವಾ ಕೃಷಿ ವ್ಯವಸಾಯಕ್ಕಾಗಿ ಹೊಳೆ ಅಥವಾ ಹಳ್ಳದ ನೀರನ್ನು ಬಳಸ್ಕೋಬೋದು. ಇನ್ನು ಕೆಲವರು ಆ, ಬಾವಿಯಿಂದ ಬಳಸ್ಕೋಬೋದು, ಇನ್ನು ಕೆಲವರು ಕೆರೆಯಿಂದ ಬಳಸ್ಕೋಬೋದು. ಇದು ಯಾವುದರ ಅನುಕೂಲನೇ ಇಲ್ದಿರುವಂಥವ್ರು ಬೋರ್ ಹೊಡೆಸುವಂಥ ಯೋಚನೆಯನ್ನು ಮಾಡಿ ಬೋರಿಂದ ಬಳಸ್ಕೋಬೋದು. ಅಂದರೆ ಬೋರ್ವೆಲ್ನ ಮುಖಾಂತರ ನೀರನ್ನು ಬಳಸ್ಕೋಬೋದು. borwell ಹೊಡೆಸೋಕ್ಕಿಂತ ಮುಂಚೆ ಯೋಚನೆಯನ್ನು ಮಾಡಬೇಕಾಗತ್ತೆ, ಅದ್ರ ಬಗ್ಗೆ ತಿಳ್ಕೊಬೇಕಾಗತ್ತೆ. borwell ಬಗ್ಗೆ ತಿಳ್ಕೊಳ್ಳೋವಂಥದ್ದು ಏನಿದೆ, ನೀರು ಪಾಯಿಂಟ್ ನಮ್ಗೆ ಗೊತ್ತಿರುತ್ತೆ, ಯಾರನ್ನಾದ್ರೂ ಕರೆಸಿ ನೀರು ಪಾಯಿಂಟ್ನ ಮಾಡಿಸಿರ್ತೀವಿ. ಅದ್ರ ಬಗ್ಗೆ ಏನು ತಿಳ್ಕೊಳ್ಳೋವಂಥದ್ದು ಇದೆ ಅಂತ ನೀವು ಕೇಳ್ಬೋದು. ಆದರೆ ನೀರಿನ ಪಾಯಿಂಟ್ನ ಬಗ್ಗೆ ನಾನು ಮಾತಾಡ್ತಿಲ್ಲ. borwell ಹೊಡಿಸ್ಬೇಕು ಅಂತ ತೀರ್ಮಾನ ಮಾಡಿದ್ಮೇಲೆ ಮೊದಲು ನೀರು ಪಾಯಿಂಟ್ ನೋಡ್ತೀವಿ, ಆಮೇಲೆ borwell ನೋಡಿಸ್ತೀವಿ. ಆದರೆ ನಾನು ಹೇಳ್ತಿರುವಂಥ ವಿಷಯ ಅರ್ಥ ಮಾಡ್ಕೊಳ್ಳಿ. ಬೋರ್ವೆಲ್ನ ಹೊಡೆಸ್ಬೇಕಾದ್ರೆ, ಕೊಳವೆ ಬಾವಿನ ತೆಗೆಸ್ಬೇಕಾದ್ರೆ ಕೆಲವೊಂದು ಮೋಸಗಳಾಗತ್ತೆ. ಅದು ಏನದು, ಇದು ಯಾಕೆ ಹೀಗಾಗತ್ತೆ, ಇಲ್ಲಿ ಏನೆಲ್ಲ ಮೋಸಗಳಾಗತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ಕೊನೆವರೆಗೂ ನೋಡಿ, ಅವಾಗ ನಿಮಗೆ ಈ ಸ್ಕ್ಯಾಮ್ನ ಬಗ್ಗೆ ಅರ್ಥ ಆಗುತ್ತೆ. ನೀವು ಮುಂದೆ ಬೋರ್ ಹೊಡೆಸ್ಬೇಕಾದ್ರೆ ಅದನ್ನು ತಿಳ್ಕೊಂಡು ನಿಮಗೂ ಕೂಡ ಅನುಕೂಲಕ್ಕೆ ಬರುತ್ತೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ಇದೇ ಮೊದಲನೇ ಸರಿ ನನ್ನ ವಿಡಿಯೋನ ನೋಡ್ತಿದ್ದೀರಾ, ನೋಡ್ತಿರೋರೆಲ್ಲ ಫಸ್ಟ್ ಲೈಕ್ ಮಾಡಿ, ಆಮೇಲೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಇದೆ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡಿ. ನಾನು ಅಪ್ಲೋಡ್ ಮಾಡುವಂಥ ಈ ಥರದ ಒಳ್ಳೊಳ್ಳೆ ಮಾಹಿತಿ ಇರುವಂಥ ವಿಡಿಯೋಗಳು ನಿಮಗೆ ಬರ್ತಾ ಇರುತ್ತೆ. ನೀವು ಆ ವಿಡಿಯೋಗಳನ್ನ ಯಾವುದನ್ನು ಕೂಡ ಮಿಸ್ ಆಗದೆ ನೋಡ್ತಾ ಇರ್ಬೋದು. ಬನ್ನಿ ವಿಡಿಯೋದ ಕಡೆಗೆ ಹೋಗೋಣ. ಬೋರ್ವೆಲ್ಗೆ ಸಂಬಂಧಪಟ್ಟಾಗೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ, ಒಂದು ಏಳು ತಿಂಗಳ ಹಿಂದೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋದಲ್ಲಿ borwell ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿನ ಕೊಟ್ಟಿದ್ದೀನಿ. ಅಂದರೆ ಎಷ್ಟು ಅಡಿ ಬೋರ್ ಹೊಡ್ಸಿರ್ತೀರಾ, ನಿಮಗೆ ಎಷ್ಟು ಅಡಿ ನೀರು ಸಿಕ್ಕಿರುತ್ತೆ, ಎಷ್ಟು ಅಡಿಗಳಷ್ಟು ಮೋಟರ್ನ ಇಳಿಸ್ಬೇಕು, ಎಷ್ಟು ಹೆಚ್ ಪಿಯ ಮೋಟರ್ನ ಇಳಿಸಿದ್ರೆ ಒಂದು ಅನುಕೂಲಕರವಾಗಿರುತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ಆ ವಿಡಿಯೋದಲ್ಲಿ ನಾನು ಕೊಟ್ಟಿದ್ದೀನಿ. ಅದೇ ನೋಡಿ ಈ ವಿಡಿಯೋ. ನೀವೇನಾದರೂ ಆ ವಿಡಿಯೋನ ನೋಡಿಲ್ಲ ಅಂದರೆ ಐ ಕಾರ್ಡಲ್ಲಿದೆ, ಹಾಗೆ ಎಂಡ್ ಸ್ಕ್ರೀನಲ್ಲಿ ಕೂಡ ಇರುತ್ತೆ, ನೀವು ಅದನ್ನು ನೋಡಿ ಸಂಪೂರ್ಣವಾದ ಮಾಹಿತಿನ ತಿಳ್ಕೊಬೋದು. ನೀರಿಗಾಗಿ ಬೋರ್ ಹೊಡಿಸ್ಬೇಕು ಅಂತ ಯೋಚನೆಯನ್ನ ಮಾಡ್ತೀವಿ, ಬೋರ್ನ ಹೊಡಿಸ್ತೀವಿ. ಬೋರ್ ಹೊಡಿಸ್ಬೇಕಾದ್ರೆ ಬೋರ್ವೆಲ್ನ ಮಿಷಿನ್ ಬೇಕು, ಅಂದರೆ ಆ ಲಾರಿ ಬರಬೇಕು. ಆ ಲಾರಿ ಬರಬೇಕಾದ್ರೆ ನಂಬರ್ ಬೇಕು, ಲಾರಿ ಅವ್ರದ್ದು ನಂಬರ್ ಬೇಕು. ಲಾರಿ ಅವ್ರ ನಂಬರ್ ಎಲ್ಲಿಂದ ಸಿಗುತ್ತೆ? ಡೈರೆಕ್ಟಾಗಿ ನಮಗೆ ಸಿಕ್ಬಿಡುತ್ತಾ? ಇಲ್ಲ. ನೂರಕ್ಕೆ ಎಂಬತ್ತು ಪರ್ಸೆಂಟ್ನಷ್ಟು ಡೈರೆಕ್ಟಾಗಿ ಯಾರಿಗೂ ಕೂಡ ನಂಬರ್ ಸಿಗೋದಿಲ್ಲ, ಬೇರೆಯವ್ರ ಮುಖಾಂತರನೇ ತಗೊಳ್ಬೇಕಾಗುತ್ತೆ. ಅಂದರೆ ಯಾರೋ ಪಕ್ಕದ ಮನೆಯವರು ಇರ್ಬೋದು, ಅಥವಾ ಪಕ್ಕದ ಊರಿನವರು ಇರ್ಬೋದು, ಅಥವಾ ನಮ್ಮ ಯಾರೋ ಸಂಬಂಧಿಕರು ಇರ್ಬೋದು, ಅಥವಾ ನಮ್ಮ ಸ್ನೇಹಿತರು ಇರ್ಬೋದು. ಈ ಥರ ಮಾತಾಡಿದಾಗ ಅಂದರೆ, ನೋಡಪ್ಪ ನಾನೊಂದು ಬೋರ್ ಹೊಡಿಸ್ಬೇಕು ಅಂತಿದ್ದೀನಿ, borwell ಹೊಡಿಸ್ಬೇಕು, ಕಾಂಟ್ಯಾಕ್ಟ್ ಸಿಗ್ತಾ ಇಲ್ಲ, ಎಲ್ಲಿ ನಿನಗೆ ಗೊತ್ತಿದ್ರೆ ನನಗೆ ಹೇಳು, ಕಳಿಸ್ಕೊಡು ಅವ್ರನ್ನು ಅಂತ. ಅವ್ರೇನು ಮಾಡ್ತಾರೆ, ಅವ್ರಿಗೆ ಗೊತ್ತಿದ್ದಂಥ ಮಾಹಿತಿನ ಕೊಡ್ತಾರೆ. ನಾವು ಅವ್ರಿಗೆ ಫೋನ್ ಮಾಡ್ತೀವಿ. ಫೋನ್ ಮಾಡಿದಾಗ ಬರ್ತೀವಿ ಅಂತ ಹೇಳ್ತಾರೆ, ಆದರೆ ನಾಳೆನೇ ಬರ್ತೀವಿ ಅಂತ ಹೇಳ್ತಾರೆ. ಕೆಲವೊಬ್ಬರು ಬರ್ಬೋದು, ಇನ್ನು ಕೆಲವೊಬ್ಬರು ಒಂದು ವಾರ ಒಂದು ತಿಂಗಳ ತನಕ ಸತಾಯಿಸ್ತಾರೆ, ಬರಲ್ಲ. ಯಾಕೆ ಅಂತ ಹೇಳಿದರೆ, ನಾವು ಫೋನ್ ಮಾಡಿರೋದು ಡೈರೆಕ್ಟ್ ಬೋರ್ವೆಲ್ನ ಮಿಷಿನ್ನ ಡ್ರೈವರ್ಗಾಗಲಿ ಅಥವಾ borwell ಮಿಷಿನ್ನ ಓನರ್ಗಾಗಿ ಅಲ್ಲ. ನಾವು ಫೋನ್ ಮಾಡಿರೋದು ಯಾರಿಗೆ? ದಲ್ಲಾಳಿಗೆ. ಒಂದು ಅರ್ಥ ಮಾಡ್ಕೊಳ್ಳಿ, ನೂರಕ್ಕೆ ನೂರರಷ್ಟು ನಮಗೆ borwell ಮಿಷಿನ್ನ ಓನರ್ ಆಗಿರ್ಬೋದು ಅಥವಾ ಡ್ರೈವರ್ ಆಗಿರ್ಬೋದು ಕಾಂಟ್ಯಾಕ್ಟ್ ನಂಬರ್ ನಮಗೆ ಸಿಗಲ್ಲ. ಮಧ್ಯದಲ್ಲಿ ಒಬ್ಬ ದಲ್ಲಾಳಿ ಇರ್ತಾನೆ, ಅಂದರೆ ಬ್ರೋಕರ್ ಇರ್ತಾನೆ. ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ. ಈ ಬೋರ್ವೆಲ್ನ ವಿಚಾರದಲ್ಲಿ ಮಧ್ಯವರ್ತಿಗಳು ಯಾರು ಇರ್ತಾರೆ, ಬ್ರೋಕರ್ಗಳು ಯಾರು ಇರ್ತಾರೆ, ಹತ್ತರಿಂದ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ತನಕನೂ ಕೂಡ ಹಣವನ್ನು ತಗೊಳ್ತಾರೆ ಈ ಬೋರ್ವೆಲ್ನವರಿಂದ. ಅಂದರೆ borwell ಹೊಡಿತಾರೆ. ಈಗ ಎಕ್ಸಾಂಪಲ್, ನಾನೇ ನಾನೊಂದು ಬೋರ್ವೆಲ್ನ ಹೊಡಿಸ್ತೀನಿ. borwell ಹೊಡಿಸ್ಬೇಕಾದ್ರೆ ನನಗೆ ಕಾಂಟ್ಯಾಕ್ಟ್ ಇಲ್ಲ, ಬೇರೆ ಯಾರ್ದೋ ಮುಖಾಂತರ ಆಗಿ ಆ borwell ಅವ್ರನ್ನ ನಾನು ಕರ್ಸ್ಕೊಳ್ತೀನಿ. borwell ಹೊಡಿತಾರೆ. ಬೋರ್ ಹೊಡೆದಾದ ಕೂಡಲೇ ಇಮಿಡಿಯೇಟ್ ಎಷ್ಟೋ ಇಂಚಿನಷ್ಟು ನೀರು ಸಿಕ್ಕಿದೆ. ಒಂದು ಉದಾಹರಣೆ, ಒಂದು ಇಂಚ ಎರಡು ಇಂಚು ನೀರು ಸಿಕ್ಕಿದೆ. ಆ ನೀರು ಸಿಕ್ಕಿದ ಖುಷಿನಲ್ಲಿ ನಾವು ಅವ್ನು ಹೇಳಿದ ಕೂಡಲೇ ಅಷ್ಟ ಇಷ್ಟ ಅಂತ ಹೇಳ್ಬಿಟ್ಟು ಕೊಟ್ಟು ಬಿಡ್ತೀವಿ. ಆದರೆ ಆ ಬೋರ್ವೆಲ್ನವರ ಅಸಲಿ ವಿಷಯನೇ ಬೇರೆ ಇರುತ್ತೆ. ಈಗ ಒಂದು ಬೋರ್ ಹೊಡ್ಸಿದ್ದಕ್ಕೆ ಒಂದೂವರೆ ಲಕ್ಷ ಆಗಿದೆ ಅಂತಂದರೆ ಆ ನಿಜವಾಗ್ಲೂ ಆಗಿರುವಂಥದ್ದು ಒಂದು ಲಕ್ಷದ ಒಳಗೆ ಇರುತ್ತೆ. ಉದಾಹರಣೆಗೆ ಹೇಳ್ತಿದ್ದೀನಿ, ನಾನೊಂದು ಬೋರ್ ಹೊಡ್ಸ್ಬೇಕಾಗಿತ್ತು, ಬೇರೆಯವ್ರ ಮುಖಾಂತರ ನಂಬರ್ ತಗೊಂಡೆ. ನನ್ನ ಫ್ರೆಂಡ್ ಇರ್ಬೋದು, ಯಾರೋ ಒಬ್ರು ನಂಬರ್ ಕೊಟ್ಟರು, ಫೋನ್ ಮಾಡಿದೆ, ಲಾರಿ ಬಂತು, ಮುನ್ನೂರು ಅಡಿಯಷ್ಟು ಬೋರ್ ನೋಡಿದ್ರು. ಅಲ್ಲಿ ಒಂದು ಒಂದೂವರೆ ಇಂಚು ಎರಡು ಇಂಚು ನೀರು ಸಿಕ್ಕಿದೆ. ನೀರು ಸಿಕ್ಕಿದ ಖುಷಿನಲ್ಲಿ ನಾನು ಏನು ಮಾಡ್ತೀನಿ, ತುಂಬ ಖುಷಿ ಇರುತ್ತೆ ನನಗೆ. ಆ ಕೂಡಲೇ ಬೋರೆಲ್ಲ ಸಕ್ಸಸ್ ಆಯ್ತಲ್ವಾ, ಲಾರಿ ಅವನು ಏನು ಮಾಡ್ತಾನೆ, ಹಾಂ ನೋಡಿ ಇಷ್ಟ ಆಗಿದೆ, ಒಂದೂವರೆ ಲಕ್ಷ ಆಯಿತು ಕೊಡಿ ಅಂದ್ಕೊಂಡು ದುಡ್ಡು ಕೇಳ್ತಾನೆ. ಕೇಳಿದ ಕೂಡಲೇ ನಾನು ಒಂದು ಸ್ವಲ್ಪ ಏನು ಸ್ವಲ್ಪ ಕಮ್ಮಿ ಮಾಡಿ ಹಂಗೆ ಹಿಂಗೆ ಅಂದಾಗ ಒಂದು ಐದು ಸಾವಿರ ರೂಪಾಯಿ ಬಿಡ್ತಾನೆ ಅಂತ ಇಟ್ಕೊಳ್ಳೋಣ. ಬಿಡಲ್ಲ, ಐದು ಸಾವಿರ ಬಿಡಲ್ಲ, ಉದಾಹರಣೆಗೆ ಹೇಳಿದ್ದು ಐದು ಸಾವಿರ ಬಿಡ್ತಾನೆ, ಒಂದು ಲಕ್ಷ ನಲವತ್ತೈದು ಸಾವಿರ ಕೊಟ್ಟೆ. ಆದರೆ ಅಸಲಿ ವಿಷಯ ನೀವು ತಿಳ್ಕೋಬೇಕು, ಆ ಮುನ್ನೂರು ಅಡಿ ಬೋರ್ಗೆ ಒಂದು ಲಕ್ಷ ನಲವತ್ತೈದು ಸಾವಿರ ರೂಪಾಯಿ ಆಗಿರೋದೇ ಇಲ್ಲ. ಅಲ್ಲಿ ಆಗಿರುವಂಥದ್ದು ಹೆಚ್ಚು ಅಂತ ಹೇಳಿದ್ರೆ ಒಂದು ಲಕ್ಷದ ಹತ್ತು ಸಾವಿರದಿಂದ ಅಥವಾ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಒಳಗಿರುತ್ತೆ. ಇನ್ನು ಉಳಿದಂತೆ ಏನು ಡಿಫ್ರೆನ್ಸ್ ಅಮೌಂಟು ಇಪ್ಪತ್ತು ಇಪ್ಪತ್ತೈದು ಸಾವಿರ ಇರುತ್ತೆ, ಅದು ದಲ್ಲಾಳಿಗೆ ಹೋಗುತ್ತೆ, ಅಂದರೆ ಮೀಡಿಯೇಟರ್ಗೆ, ಅಂದರೆ ಬ್ರೋಕರ್ಗೆ ಹೋಗುತ್ತೆ. ನಾನು ಫೋನ್ ಮಾಡಿರೋದು ಡೈರೆಕ್ಟಾಗಿ ಲಾರಿ ಓನರ್ಗಲ್ಲ ಅಥವಾ ಲಾರಿ ಡ್ರೈವರ್ಗಲ್ಲ, ಬಂದಿದ್ದು ಲಾರಿನೇ ಆಗಿದ್ರು ಕೂಡ ನಾನು ಫೋನ್ ಮಾಡಿರುವಂಥದ್ದು ಬ್ರೋಕರ್ಗೆ. ಯಾಕೆಂದರೆ ನನಗೆ ಗೊತ್ತಿಲ್ಲ ಯಾರು ಆ ಲಾರಿ ಓನರು, ಯಾರು ಆ ಲಾರಿ ಡ್ರೈವರ್ ಅನ್ನೋದು ನನಗೆ ಗೊತ್ತಿಲ್ಲ. ನಾನು ಒಟ್ಟಾರೆ ಫೋನ್ ಮಾಡಿದೆ, ಗಾಡಿ ಬಂತು, ನನಗೆ ಬೇಕಾಗಿದ್ದಿದ್ದು ಗಾಡಿ ಅಷ್ಟೇ. ಇನ್ನೊಂದು ಥರದ್ರಲ್ಲಿ ಮೋಸ ಆಗುತ್ತೆ. ಈ ಮೋಸ ನಮ್ಮ ಊರಿನ ಪಕ್ಕದಲ್ಲೇ ಆಗಿರುವಂಥದ್ದು, ಅಂದರೆ ಹದಿನೈದು ಇಪ್ಪತ್ತು ಕಿಲೋಮೀಟರ್ನ ಡಿಸ್ಟೆನ್ಸ್ನಲ್ಲಿ ಆಗಿರುವಂಥದ್ದು. ಬೋರ್ವೆಲ್ಗೆ ಫೋನ್ ಮಾಡಿದರು, ಬೋರ್ ಗಾಡಿ ಬಂತು, borwell ಹೊಡೆದ್ರು, ನೀರು ಸಿಕ್ಕಿದೆ ಅಂದ್ಕೊಂಡ್ರು, ದುಡ್ಡನ್ನು ತಗೊಂಡು ಹೋದರು. ಲಾರಿ ಬಂದಿದ್ದು ಎಷ್ಟೊತ್ತಿಗೆ? ಸಂಜೆ ಆರು ಗಂಟೆ ಮೇಲೆ. ರಾತ್ರಿ ಪೂರ borwell ಹೊಡೆದಿದ್ದಾರೆ. ಬೆಳಗಿನ ಜಾವ ನಾಲ್ಕು ನಾಲ್ಕೂವರೆ ಅಷ್ಟೊತ್ತಿಗೆ borwell ಕಂಪ್ಲೀಟ್ ಆಗಿದೆ, ದುಡ್ಡು ಹಿಡ್ಕೊಂಡು ಹೋದ.
ಆಯಿತು, ಎರಡು ದಿನ ಬಿಟ್ಟು ಇವರು ಮೋಟ್ರ್ ಹಾಕಬೇಕಲ್ಲ, ಮೋಟ್ರೆಲ್ಲ ತಗೊಂಬರ್ಸಿದ್ರು. ಆ ಮೋಟ್ರ್ ನಾನು ಹಾಕಿಲ್ಲ, ನನ್ನ ಫ್ರೆಂಡೇ ಹಾಕಿದ್ದು. ಮೋಟ್ರ್ ಇಳಿಸಿದ್ರು. ಮೋಟ್ರ್ ಇಳಿಸಿ ಒಂದು ಅರ್ಧ ಗಂಟೆ ನೀರು ಬಂದಿದೆ. ಆಮೇಲೆ ಏನೇ ಮಾಡಿದ್ರು ನೀರಿಲ್ಲ, ನೀರಿಲ್ವೇ ಇಲ್ಲ ಬೋರಲ್ಲಿ. ಯಾಕಿಲ್ಲ? ಮತ್ತೇನು ಮಾಡಿದ್ರು ಇವರು, ಮತ್ತೆ ವಾಪಸ್ ಒಂದು ಮೂವತ್ತು ಅಡಿಗಳಷ್ಟು ಪೈಪನ್ನು ಹಾಕಿ ಮತ್ತೆ ಇಳಿಸಿದ್ರು. ನೀರಿಲ್ಲ, ಏನೇ ಮಾಡಿದ್ರು ನೀರು ಬರ್ತಿಲ್ಲ. ಇಲ್ಲಿ ಯಾವ ಥರ ಮೋಸ ಆಗಿದೆ ಅಂದರೆ, ಆ ಬೋರಲ್ಲಿ ನೀರೇ ಇಲ್ಲ, ಆ ಬೋರಲ್ಲಿ ನೀರೇ ಇಲ್ಲ. ಆದರೆ ಅರ್ಧ ಗಂಟೆಗಳಷ್ಟು ನೀರು ಬಂದಿತ್ತಲ್ಲ, ಅದೇ ಹೇಗೆ ಬಂತು ಅಂತ ನೀವು ಕೇಳ್ಬೋದು. ಒಂದು ಸರಿಯಾಗಿ ತಿಳ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಬೋರ್ವೆಲ್ನ ಗಾಡಿಯಲ್ಲಿ ನೀರಿನ ಟ್ಯಾಂಕ್ ಇರುತ್ತೆ, ಅದರಲ್ಲಿ ನೀರು ಸ್ಟೋರೇಜ್ ಆಗಿರುತ್ತೆ. ಅಥವಾ ನೀರು ಅದರಲ್ಲಿ ಆ ಟ್ಯಾಂಕ್ನಲ್ಲಿ ನೀರು ಕಮ್ಮಿ ಇತ್ತು ಅಂತ ಹೇಳಿದ್ರೆ ನಮ್ಮ ಹತ್ರ ಕೇಳ್ತಾರೆ, ಅಂದರೆ borwell ಯಾರು ಹೊಡಿಸ್ತೀವಿ ಅವ್ರ ಹತ್ರ ನಮಗೆ ನೀರು ಬೇಕು ಅಂದರೆ ಒಂದು ಬ್ಯಾರಲ್ನಷ್ಟು ನೀರು, ಎರಡು ಬ್ಯಾರಲ್ನಷ್ಟು ನೀರು, ಅಥವಾ ಒಂದು ಸಿಂಟೆಕ್ಸ್ನಷ್ಟು ನೀರು ಬೇಕು, ಎಷ್ಟು ಬೇಕೋ ಅಷ್ಟನ್ನು ನೀರು ಕೇಳಿ ತಗೊಳ್ತಾರೆ. ನೀರು ಯಾಕೆ ತಗೊಳ್ತಾರೆ, ಆ ಲಾರಿಗಳಲ್ಲಿ ನೀರು ಯಾಕೆ ಸ್ಟೋರ್ ಆಗಿರುತ್ತೆ ಅಂದರೆ, ಬೋರ್ ಹೊಡಿಬೇಕಾದ್ರೆ ಬೋರ್ವೆಲ್ನ ಬಿಟ್ಟುಗಳೇನಿರುತ್ತೆ, ಆ ಬಿಟ್ಟು ಕೆಳಗೆ ಇಳಿತಾ ಹೋಗ್ತಿದ್ದಂಗೆ ಕೆಲವೊಂದು ಕಡೆಗಳಲ್ಲಿ ಬಂಡೆ ಸಿಗ್ಬೋದು, ಬಂಡೆಕಲ್ಲು ಸಿಗ್ಬೋದು. ಆ ಬಂಡೆಗಳನ್ನ ಕೊರಿಬೇಕಾದ್ರೆ ನೀರಿಲ್ಲದೆ ಕೊರಿಯಕ್ಕೆ ಬರಲ್ಲ. ಯಾಕೆಂತ ಹೇಳಿದ್ರೆ ಬರೀ ಬಿಟ್ಟನ್ನು ಹಾಕಿ ತಿರುಗಿಸ್ತಿತ್ತು ಅಂತ ಹೇಳಿದ್ರೆ ಬಿಟ್ಟು ಅಲ್ಲಿ ಕಲ್ಲಿನ ಮಧ್ಯದಲ್ಲಿ ಘರ್ಷಣೆ ಆಗುತ್ತೆ. ಬಿಟ್ಟು ಈ ಥರ ತಿರುಗಬೇಕಾದ್ರೆ, ಇದು ಬಂಡೆಕಲ್ಲು ಅಂತಾದ್ರೆ ಬಿಟ್ಟು ಈ ಥರ ತಿರುಗಬೇಕಾದ್ರೆ ಅಲ್ಲಿ ಒಂಥರ ಸ್ಪಾರ್ಕ್ ಆಗುತ್ತೆ. ಅಂದ್ರೆ ಇದ್ರ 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 ಬೋರ್ವೆಲ್ ಒತ್ತಡಕ್ಕೂ ಕಲ್ಲಿನ ಒತ್ತಡಕ್ಕೂ ಅಲ್ಲಿ ಇದ್ದಿತ್ತಾಗ ಫೋರ್ಸ್ ಇತ್ತು ಅಂತ ಹೇಳಿದ್ರೆ, ಅಂಥ ಫೋರ್ಸ್ ಟೈಮಲ್ಲಿ ಬಿಟ್ಟು ಹೀಟಾಗಿ ಮೆಲ್ಟ್ ಆಗಿ ಬಿಟ್ಟು ಸುಟ್ಟೋಗ್ಬೋದು. ಅಥವಾ ಫುಲ್ ಕಂಪ್ಲೀಟ್ ಆಗಿ ಈಗ ಕಬ್ಬಿಣ ಕಬ್ಬಿಣವನ್ನು ಫುಲ್ ಕಾಯಿಸಿ ಹೊಡೆದ್ರೆ ಏನಾಗುತ್ತೆ, ಹೆಂಗೆಂಗೋ ಶೇಪ್ ಬರುತ್ತೆ ಅಲ್ವಾ, ಆ ಥರ ಬಿಟ್ಟು ಕಂಪ್ಲೀಟಾಗಿ ಟ್ವಿಸ್ಟ್ ಆಗಿ ಹೋಗ್ಬೋದು. ಅದಕ್ಕೋಸ್ಕರ ನೀರನ್ನು ಬಿಡ್ತಾ ಇರ್ತಾರೆ. ಆ ಬಿಟ್ಟಿಗೆ ಹೀಟ್ ಆಗಬಾರ್ದು ಅನ್ನೋದಕ್ಕೋಸ್ಕರ ನೀರನ್ನ ಬಿಡ್ತಾ ಇರ್ತಾರೆ. ಅದಕ್ಕೋಸ್ಕರ ನೀರು ತಗೊಳ್ಳೋದು, ಲಾರಿಯಲ್ಲಿ ಸ್ಟೋರೇಜ್ ಆಗಿರುವಂಥ ನೀರು ಅದಕ್ಕೋಸ್ಕರನೇ ಆಗಿರುತ್ತೆ. ಇಲ್ಲಿ ನನ್ನ ಫ್ರೆಂಡ್ ಮೋಟ್ರ್ ಇಳಿಸಿದ ಕಡೆಯಲ್ಲಿ ಏನಾಗಿತ್ತು ಅಂದರೆ, ಲಾಸ್ಟ್ ಮೂಮೆಂಟಿಗೆ ಬೋರಲ್ಲಿ ನೀರು ಸಿಗಲ್ಲ ಅಂತ ಗೊತ್ತಾಯಿತು. ಪಾಪ ಪಾರ್ಟಿನೂ ತುಂಬ ಪಾಪದವರು ಅವರು, ನೀರು ಸಿಗಲ್ಲ ಅಂತ ಗೊತ್ತಾಯಿತು. ರಾತ್ರಿ ಹೊತ್ತು ಹೆಂಗಿದ್ರು ಬಂದಿದ್ದಾರೆ. ಆ ಇರೋ ಇವ್ರ ಹತ್ರ ಕಂಪ್ರೆಸರಲ್ಲಿ ಇದ್ದಂಥ ನೀರಿನ ಟ್ಯಾಂಕಲ್ಲಿ ಎಷ್ಟು ನೀರಿತ್ತು ಅದನ್ನು ಪೂರ ಬೋರ್ವೆಲ್ಗೆ ಸುರಿದು ಹೋಗ್ಬಿಟ್ಟಿದ್ದಾರೆ. ದುಡ್ಡೇನೋ ಇಸ್ಕೊಂಡು ಹೋದ್ರು. ಅದು ಎರಡು ದಿನ ಬಿಟ್ಟು ಮೋಟ್ರ್ ಇಳಿಸ್ತಾರೆ, ನೀರಿಲ್ಲ. ಏನು ಮಾಡಬೇಕು ಇಂಥ ಪರಿಸ್ಥಿತಿ ಆದಾಗ ಏನು ಮಾಡಬೇಕು? ಅವ್ನು ಇಟ್ಕೊಂಡು ಹೋಗಿ ಆಗಿದೆ. ಮತ್ತೆ ಎಲ್ಲೋ ಸುತ್ತ ಎಲ್ಲೋ ಇದ್ನಂತೆ, ಒಂದು ಐವತ್ತು ಕಿಲೋಮೀಟರ್ ಸರೌಂಡಿಂಗಲ್ಲಿ ಎಲ್ಲೋ ಇದ್ನಂತೆ. ಯಾರಿಗೋ ಹಿಂಗೆ ಕಾಂಟ್ಯಾಕ್ಟ್ ಮಾಡಿ ನೋಡಿದ್ರೆ ಇಲ್ಲಿದ್ದಾನಂತ ಗೊತ್ತಾಯಿತು. ಹೋಗಿ ಅವನಿಗೆ ಇಟ್ಟು ನಾಲ್ಕು ಬಿಟ್ಟಾಗ ಒಪ್ಕೊಂಡಿದ್ದಾನೆ ಹಿಂಗೆ ಹಿಂಗಾಗಿದೆ ಅಂತೇಳಿ. ಮತ್ತೆ ದುಡ್ಡು ವಾಪಸ್ ತಗೊಂಡ್ಬಂದಿದ್ದಾರೆ. ಆ ಥರ ಆಗಿದೆ. ಒಂದು ವೇಳೆ ಅವರು ಯಾರು ನಮ್ಗೆ ಎಲ್ಲಿ ಹೋಗಿದ್ದಾರೆ ಅಂತ ಗೊತ್ತೇ ಇಲ್ಲ ಅಂದರೆ ಏನು ಮಾಡೋದು? ದುಡ್ಡು ಹಿಡ್ಕೊಂಡು ಹೋಯ್ತು ಅಂತ ಹೇಳಿದ್ರೆ ಏನು ಮಾಡೋದು? ಈ ಕಡೆ ದುಡ್ಡಿಗೆ ದುಡ್ಡು ಹೋಯ್ತು, ಬೋರ್ವೆಲ್ಲಿಗೆ borwell ಹಾಳಾಗೋಯ್ತು, ಏನು ಮಾಡಬೇಕು ಪರಿಸ್ಥಿತಿ? ನಾವೀಗ ಬೋರ್ ಹೊಡಿಸ್ಬೇಕು, ಕೊಳವೆ ಬಾವಿ ಹೊಡಿಸ್ಬೇಕು ಅಂತ ತೀರ್ಮಾನ ಮಾಡಿದ್ಮೇಲೆ borwell ಗಾಡಿಯವರು ಯಾವಾಗ ಬರ್ತಾರೆ ಅನ್ನೋದು. ಒಂದು ವೇಳೆ borwell ಗಾಡಿ ಸಂಜೆ ಹೊತ್ತಲ್ಲಿ ಬಂತು ಅಂತ ಹೇಳಿದ್ರೆ ನಾವು ರಾತ್ರಿ ಹೊತ್ತಲ್ಲಿ borwell ಹೊಡಿಲಿಕ್ಕೆ ಬಿಡಬಾರ್ದು. ಯಾಕೆ ಅಂತ ಹೇಳಿದ್ರೆ ಅವ್ರು ಸಂಜೆ ಆರು ಏಳು ಗಂಟೆ ಮೇಲೆ ಬೋರ್ ಹೊಡಿತಿದ್ದಾರೆ ಅಂದ್ರೆ ರಾತ್ರಿ ಹೊತ್ತಲ್ಲಿ ಕಾಯಕ್ಕಾಗುತ್ತಾ ನಮಗೆ? ಎಷ್ಟೊತ್ತು ಅಂತ ಕೂರಕ್ಕಾಗುತ್ತೆ ಅಲ್ಲಿ? ಅವಾಗ ನಮಗೆ ಮೋಸ ಮಾಡ್ತಾರೆ, ಮೋಸ ಆಗುತ್ತೆ. ಅದರಿಂದ ಒಂದು ಮುನ್ನೂರು ಅಡಿಯ ಬೋರ್ನ ಹೊಡೆದಿದ್ದಾರೆ ಅಂತ ಇಟ್ಕೊಳ್ಳೋಣ, ಅದರಲ್ಲಿ ಎರಡು ಇಂಚಿನಷ್ಟು ನೀರು ಸಿಕ್ಕಿದೆ ಅಂತ ಇಟ್ಕೊಳ್ಳೋಣ ಉದಾಹರಣೆಗೆ. ಆ ಎರಡು ಇಂಚಿನಷ್ಟು ನೀರು ಸಿಕ್ಕಿದೆ ಅಂತ ಹೇಗೆ ಗೊತ್ತಾಗುತ್ತೆ ನಮಗೆ?
ಆ ಬೋರ್ ಹೊಡೆದವನು ಹೇಳ್ತಾನೆ, ಅವ್ನು ಹೇಳಿದ್ರೆ ತಾನೇ ನಮಗೆ ಗೊತ್ತಾಗೋದು, ಅವ್ನು ಹೇಳಿದ ಮೇಲೆ ತಾನೇ ನಮಗೆ ಗೊತ್ತಾಗೋದು ಎರಡು ಇಂಚಿನಷ್ಟು ನೀರು ಸಿಕ್ಕಿದೆ ಅಂತ. ಹಾಗಾದ್ರೆ ಅವನಿಗೆ ಹೆಂಗೆ ಗೊತ್ತಾಯ್ತು ಎರಡು ಇಂಚಿನಷ್ಟು ನೀರು ಸಿಕ್ಕಿದೆ ಅಂತ ಹೆಂಗೆ ಗೊತ್ತಾಯ್ತು? ಬೋರ್ ಹೊಡೆಯೋರು ಹೇಳ್ಬೋದು, ಏ ನಾವು ಎಷ್ಟೋ ವರ್ಷಗಳಿಂದ ಹೊಡೆದಿದ್ದೀವಿ, ಅನುಭವ ಇದೆ. ಅನುಭವ ಇರ್ಬೋದು, ಇಷ್ಟೇ ಇಂಚು ನೀರಿದೆ ಅಂತ ಹೇಳಿ ಹೇಗೆ ಹೇಳೋಕ್ಕೆ ಸಾಧ್ಯ? ಹೇಳ್ಬೋದು, ಹೇಳ್ತಾರೆ. ಹೇಗೆ ಅಂದರೆ ಅಲ್ಲಿ ಕಂಪ್ರೆಸರ್ನಲ್ಲಿ ಮೀಟರ್ ಇರುತ್ತೆ. ಬೋರ್ ಹೊಡಿಬೇಕಾದ್ರೆ ಬೋರ್ ಮಿಷಿನ್ನ ಪಕ್ಕ ಒಂದು ಕಂಪ್ರೆಸರ್ ಇರುತ್ತೆ. ಆ ಕಂಪ್ರೆಸರ್ನಲ್ಲಿ ಮೀಟರ್ಗಳಿರ್ತವೆ. ಕೆಲವೊಂದು ಮೀಟರ್ ವಾಹನಕ್ಕೆ ಅಂದರೆ ಲಾರಿಗೆ ಸಂಬಂಧಪಟ್ಟಿದ್ದಾಗಿದ್ರೆ, ಇನ್ನು ಕೆಲವೊಂದು ಮೀಟರ್ಗಳು ಅದರಲ್ಲಿ ನೀರಿಗೆ ಸಂಬಂಧಪಟ್ಟಿದ್ದಾಗಿರುತ್ತೆ. ಅಂದರೆ ಬೋರ್ನಲ್ಲಿ ಇಳಿಸುವಂಥ ನೀರಿನ ಪ್ರೆಷರ್ಗೂ ಕೂಡ ಮೀಟರ್ ಇರುತ್ತೆ. ಹಾಗೆ ಬೋರ್ನಿಂದ ನೀರು ಸಿಕ್ಕಿದ್ರೆ ಅದಕ್ಕೂ ಕೂಡ ಪ್ರೆಷರ್ ಇರುತ್ತೆ. ಯಾಕೆಂದ್ರೆ ಒಂದು ಸರಿ ಬೋರಲ್ಲಿ ನೀರು ಸಿಕ್ತು ಅಂತ ಹೇಳಿದ್ರೆ ಅದು ಫೋರ್ಸ್ಫುಲ್ಲಾಗಿ ಮೇಲ್ ಬರೋಕ್ಕೆ ಶುರು ಆಗುತ್ತೆ. ಆವಾಗ ಎಷ್ಟು ಇಂಚ್ ನೀರಿದೆ ಅಂತ ಗೊತ್ತಾಗೋದು ಆ ಮೀಟರ್ನಲ್ಲಿ. ಅರ್ಥ ಮಾಡ್ಕೊಳ್ಳಿ, ಆ ಮೀಟರ್ನಿಂದ ಗೊತ್ತಾಗುತ್ತೆ. ಅರ್ಥ ಆಯ್ತಾ? ನೀವೇನಾದರೂ ಹೊಸದಾಗಿ ಬೋರ್ ಓಡಿಸ್ತೀರಾ, ಓಡಿಸ್ಬೇಕು ಅಂತ ಪ್ಲ್ಯಾನ್ ಇದ್ದರೆ ಆ ಲಾರಿ ಬಂದಾಗ ಅಲ್ಲಿ ಚೆಕ್ ಮಾಡಿ, ಗೊತ್ತಾಗುತ್ತೆ ನಿಮಗೆ. ಅಲ್ಲಿ ಮೀಟ್ರ್ ಇರುತ್ತೆ. ಅವಾಗ ನೀವು ಕೇಳ್ಬೋದು ಅಲ್ಲಿ ಅವ್ರ ಹತ್ರ, ಇಲ್ಲಿ ನೀರಿನ ಗೇಜ್ ಯಾವುದು ಇದರಲ್ಲಿ ತೋರಿಸಿ ನನಗೆ ಅಂತ. ಅವಾಗ ಒಂದು ವೇಳೆ ರಾತ್ರಿ ಹೊತ್ತೇ ಗಾಡಿ ಬಂತು ಅಂತ ಇಟ್ಕೊಳ್ಳಿ, ಬೋರ್ವೆಲ್ನ ಗಾಡಿ ಬಂತು ಅಂತಾನೆ ಇಟ್ಕೊಳ್ಳಿ, ನೀವು ಆ ಗೇಜನ್ನು ಚೆಕ್ ಮಾಡಿ. ನೀವು ಅವ್ರು ನೀರು ಸಿಕ್ತು ಅಂತ ಹೇಳಿದ ಕೂಡಲೇ ನೀವು ಆ ಗೇಜನ್ನು ಚೆಕ್ ಮಾಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಇಂಚಿನಷ್ಟು ನೀರು ಸಿಕ್ಕಿದೆ ಅನ್ನೋದು. ಅವಾಗ ಪಕ್ಕ ಕನ್ಫರ್ಮ್ ಆಗುತ್ತೆ. ಇನ್ನೊಂದು ರೀತಿಯಲ್ಲೂ ಸ್ಕ್ಯಾಮ್ ಆಗುತ್ತೆ. ಹೇಗೆ ಅಂತ ಹೇಳಿದ್ರೆ, ಈಗ ಒಂದು ಉದಾಹರಣೆಗೆ ಮುನ್ನೂರು ಅಡಿಯ ಬೋರ್ ಅಂತ ಇಟ್ಕೊಳ್ಳೋಣ. ಮುನ್ನೂರು ಅಡಿ ಬೋರ್ ಹೊಡೆದಿದ್ದಾರೆ. ಆದರೆ ನಿಜ ಹೇಳ್ಬೇಕಂದ್ರೆ ಮುನ್ನೂರು ಅಡಿ ಹೊಡೆದಿದ್ದಾರೆ ಅಂತ ಏನು ಗ್ಯಾರಂಟಿ? ಹೇಗೆ ಅವ್ರು ಹೇಳ್ತಾರೆ, ನಾವು ನಂಬ್ತೀವಿ, ನಾವು ನೋಡಿದೀವಾ? ಇಲ್ಲ. ಒಂದನ್ನ ತಿಳ್ಕೊಳ್ಳಿ, ಬೋರ್ವೆಲ್ನ ಲಾರಿ ಬಂತು, ಬೋರ್ ಹೊಡೆಯೋದಕ್ಕೆ ಬೋರ್ವೆಲ್ನ ಲಾರಿ ಬಂತು ಅಂದರೆ ಅದರಲ್ಲಿ ಎರಡು ಥರ ಇರುತ್ತೆ. ಒಂದು ಕಂಪ್ರೆಸರ್ ಇರುತ್ತೆ, ಇನ್ನೊಂದು ಲಾರಿ ಇರುತ್ತೆ. ಅಂದರೆ ನಿಮ್ಮ ಜಮೀನಿಗೆ ಲಾರಿ ಬರುವ ಹಾಗಿದ್ರೆ, ಬೋರ್ವೆಲ್ನ ಲಾರಿ ಬರುವ ಹಾಗಿದ್ರೆ ಡೈರೆಕ್ಟಾಗಿ ಲಾರಿನೇ ಬಂದು borwell ಹೊಡೆಯುತ್ತೆ, ಬೋರ್ ಹೊಡಿತಾರೆ. ಅಥವಾ ಲಾರಿ ಬರೋಕ್ಕಾಗಿಲ್ಲ ಅಂದರೆ ಎಲ್ಲೋ ಇಳಿಜಾರು ಜಾಗ ಇದೆ, ತುಂಬ ಇಳಿಜಾರು ಜಾಗದಲ್ಲಿ ಎಲ್ಲೋ ಪಾಯಿಂಟ್ ಸಿಕ್ಕಿದೆ, ಅಥವಾ ಇನ್ನೆಲ್ಲೋ ಗುಡ್ಡದಲ್ಲಿ ಸಿಕ್ಕಿದೆ, ಅಥವಾ ಲಾರಿ ಬರೋಕ್ಕಾಗ್ತಿಲ್ಲ ಅನ್ನುವಂಥ ಸಂದರ್ಭದಲ್ಲಿ ಕಂಪ್ರೆಸರ್ನ ಹಾಕ್ತಾರೆ. ಕಂಪ್ರೆಸರ್ ಅಂದರೆ ಸ್ವಲ್ಪ ಲಾರಿಗಿಂತನೂ ಸ್ವಲ್ಪ ಅದರ ಒಂದು ಕಾಲ್ವಾಸಿಯಷ್ಟು ಚಿಕ್ಕ ಮಿಷಿನ್ನ ತಗೊಂಬಂದು ಇಟ್ಟು ಅದರಿಂದ ಬೋರ್ವೆಲ್ ಹೊಡಿತಾರೆ. ಲಾರಿಯಲ್ಲಿ ಬೋರ್ನ ಹೊಡೆಯೋದಾದ್ರೆ ಇಪ್ಪತ್ತು ಅಡಿಗಳ ಬಿಟ್ಟನ್ನು ಇಳಿಸ್ತಾರೆ. ಅದೇ ಕಂಪ್ರೆಸರ್ನಲ್ಲಿ ಬೋರ್ ಹೊಡೆಯೋದಾದ್ರೆ ಹತ್ತು ಅಡಿಗಳ ಬಿಟ್ಟನ್ನು ಇಳಿಸ್ತಾರೆ. ಅಂದರೆ ಆ ಪೈಪು ಪೈಪ್ ಹೇಳ್ತಿದ್ದೀನಿ ನಾನು. ಬಿಟ್ಟ ಅಂದ್ರೆ ಒಂದು ಐದು ಅಡಿ, ನಾಲ್ಕು ತಪ್ಪಿದ್ರೆ ಐದು ಅಡಿ ಇರುತ್ತೆ. ಅದಲ್ಲ ಪೈಪು, ಆ ಬಿಟ್ಟಿಗೆ ಜೋಡಿಸುವಂಥ ಪೈಪ್ ಏನಿದೆ ಲಾರಿಯಲ್ಲಾದರೆ ಇಪ್ಪತ್ತು ಅಡಿಗಳಷ್ಟು ಇರುತ್ತೆ, ಅದೇ ಕಂಪ್ರೆಸರಲ್ಲಾದರೆ ಹತ್ತು ಅಡಿಗಳಷ್ಟು ಇರುತ್ತೆ. ನಿಮಗೆ ಈಗ ಬೋರ್ ಹೊಡಿತಿರ್ಬೇಕಾದ್ರೆ ಲೆಕ್ಕ ಸಿಗುತ್ತೆ. ಆ ಪೈಪ್ಗಳನ್ನ ನೀವು ಎಣಿಸ್ಬೇಕು. ಫಸ್ಟ್ ಅವ್ರು ತಂದು ಪೈಪ್ಗಳನ್ನ ಜೋಡಿಸ್ಬೇಕಾದ್ರೆ ಎಣಿಸ್ಬೇಕು ಎಷ್ಟು ಪೈಪನ್ನು ಹಾಕಿದ್ದಾರೆ. ಆ ಪೈಪನ್ನ ಲೆಕ್ಕದಲ್ಲಿ ನಾವು ಲೆಕ್ಕ ಹಿಡಿದಾಗ ಗೊತ್ತಾಗುತ್ತೆ ಎಷ್ಟು ಅಡಿಗಳಷ್ಟು ಬೋರ್ನ ಹೊಡೆದಿದ್ದಾರೆ, ಎಷ್ಟು ಅಡಿಗಳಷ್ಟು ಬೋರ್ ಹೋಗಿದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಹಿಂದೆ ಒಂದು ವಿಡಿಯೋನ ಹಾಕಿದ್ದೆ. ಆ ವಿಡಿಯೋದಲ್ಲಿ ಕಂಪ್ರೆಸರ್ ಮುಖಾಂತರ ಬೋರ್ ಹೊಡೆಯುವಂಥದ್ದು ಆಗಿತ್ತು. ಅಂದರೆ ಅವ್ರ ಮನೆಗೆ ಲಾರಿ ಬರಲಿಕ್ಕೆ ಅವಕಾಶಗಳಿರಲಿಲ್ಲ, ಟರ್ನ್ ಮಾಡೋಕ್ಕೆ ಜಾಗ ಇರಲಿಲ್ಲ. ಹಾಗಾಗಿ ಲಾರಿನ ಮೇಲೆ ನಿಲ್ಲಿಸಿ ಕಂಪ್ರೆಸರ್ ಮುಖಾಂತರ ಆ ಮಿಷಿನ್ನ ತಗೊಂಬಂದು ಹತ್ತು ಅಡಿಗಳ ಪೈಪನ್ನು ಜೋಡಿಸ್ಬಿಟ್ಟು ಅದರಲ್ಲಿ ಹೊಡೆದಿದ್ರು, ಡ್ರಿಲ್ ಮಾಡಿ ಬೋರ್ನ ಹೊಡೆದಿದ್ರು. ಅಲ್ಲಿ ಅವರಿಗೆ ಎರಡು ಇಂಚುಗಳಷ್ಟು ನೀರು ಸಿಕ್ಕಿದೆ ಅಂತ ಹೇಳಿದರು.
ಆದರೆ ಮೋಟ್ರ್ ಇಳಿಸಬೇಕಾದ್ರೆ ಗೊತ್ತಾಗಿದ್ದು ಒಂದೂವರೆ ಇಂಚು ಮಾತ್ರ ನೀರಿದ್ದಿದ್ದು ಅಂತೇಳಿ, ಎರಡು ಇಂಚಿನಷ್ಟು ನೀರು ಸಿಕ್ಕಿರಲಿಲ್ಲ. ಈ ಒಂದು ಈ ಒಂದು ವಿಷಯನ ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಒಂದು ಸಕ್ಸಸ್ಫುಲ್ ಬೋರ್ ಆದರೆ, ಅಂದರೆ ಅದರಲ್ಲಿ ಎರಡು ಇಂಚು ನೀರು ಇರ್ಬೋದು, ಮೂರು ಇಂಚು ನೀರು ಇರ್ಬೋದು, ಅಥವಾ ಒಂದೂವರೆ ಇಂಚು ನೀರು ಇರ್ಬೋದು. ಒಂದು ಸಕ್ಸಸ್ಫುಲ್ ಬೋರ್ ಆದರೆ ನಾವೀಗ ಮೋಟ್ರ್ ಇಳಿಸಿದ ಕೂಡಲೇ ಏನಿಲ್ಲ ಅಂದ್ರೂ ಮುಕ್ಕಾಲು ಗಂಟೆಗಳ ತನಕ, ಅಂದರೆ ನಲವತ್ತೈದು ನಿಮಿಷಗಳ ತನಕ ನೀರು ಕಂಟಿನ್ಯೂಸ್ ಆಗಿ ಬಂದರೆ ಮಾತ್ರ ಅದು ಸಕ್ಸಸ್ಫುಲ್ ಬೋರ್ ಅಂತ ಅರ್ಥ. ಅದು ನೀವು ಫೆಬ್ರವರಿಯಲ್ಲಿ ಓಡಿಸಿ, ಮಾರ್ಚಲ್ಲೇ ಓಡಿಸಿ, ಮಳೆಗಾಲದಲ್ಲೇ ಓಡಿಸಿ, ಭಾರಿ ಜಡಿ ಮಳೆ ಹೊಡಿತಿದೆ ಅವಾಗಲೇ ಓಡಿಸಿ, ಅಥವಾ ಸಿಕ್ಕಾಪಟ್ಟೆ ಬಿರಿ ಬಿಸಿಲು ಇದೆ ಆ ಟೈಮಲ್ಲೇ ಬೋರ್ ಓಡಿಸಿ, ಎಂಥ ಟೈಮಲ್ಲಿ ಬೇಕಾದ್ರೆ ಬೋರ್ ಓಡಿಸಿ, ನೀವು ಬೋರ್ ಓಡಿಸಿದ ಮೇಲೆ ಎಷ್ಟೇ ಇಂಚು ನೀರು ಸಿಕ್ಕಿರಲಿ ಮುಕ್ಕಾಲು ಗಂಟೆಗಳ ತನಕ, ಅಂದರೆ ನಲವತ್ತೈದು ತಪ್ಪಿದರೆ ಐವತ್ತು ನಿಮಿಷ ಬೇಡ, ಒಂದು ಗಂಟೆ ಅಂತಲೇ ಇಟ್ಕೊಳ್ಳಿ, ಒಂದು ಗಂಟೆಗಳ ತನಕ ಕಂಟಿನ್ಯೂಸ್ ಆಗಿ ನೀರು ಬರ್ತಾನೆ ಇತ್ತು ಅಂತ ಹೇಳಿದರೆ ಅದು ಸಕ್ಸಸ್ಫುಲ್ ಬೋರು. ನಿಮಗೆ ಅಂಥ ಬೋರ್ಗಳು ಯಾವುದೇ ಕಾರಣಕ್ಕೂ ಬತ್ತೋಗಲ್ಲ, ಅದು ನೀರು ನಿಂತೋಗಲ್ಲ. ನೀರಿನ ಪ್ರಮಾಣ ಬೇಸಿಗೆ ಟೈಮಲ್ಲಿ ಸ್ವಲ್ಪ ನೀರಿನ ಪ್ರಮಾಣ ಕಮ್ಮಿ ಆಗ್ಬೋದು. ಈಗ ಒಂದು ವೇಳೆ ಎರಡು ಇಂಚು ನೀರಿತ್ತು ಆ ಬೋರ್ನಲ್ಲಿ, ಎರಡು ಇಂಚು ನೀರಿತ್ತು ಅಂದರೆ ಒಂದು ಸ್ವಲ್ಪ ಕಮ್ಮಿ ಆಗ್ಬೋದು. ಇನ್ನೊಂದು ವಿಷಯ ಇದೆ, ಕೆಲವೊಂದು ಸಂದರ್ಭಗಳಲ್ಲಿ ನೀವು ಬೋರ್ ಹೊಡ್ಸಿರ್ತೀರಿ, ನಿಮ್ಮ ಪಕ್ಕದ ಮನೆಯವರು ಬೋರ್ ಹೊಡ್ಸ್ತಾರೆ ಅಂತ ಇಟ್ಕೊಳ್ಳೋಣ, ಅಥವಾ ನಿಮ್ಮ ನಿಮ್ಮ ಬೋರಿಗೂ ಇನ್ನೊಂದು ಬೋರಿಗೂ ಏನೊಂದು ನೂರು ಮೀಟರ್ನಷ್ಟು ಡಿಸ್ಟೆನ್ಸ್ ಇದೆ ಅಂತ ಅನ್ಕೊಳ್ಳೋಣ. ಅಂಥ ಸಂದರ್ಭದಲ್ಲಿ ನಿಮ್ಮ ಬೋರಿನ ನೀರು ಕಮ್ಮಿ ಆಗ್ಬೋದು. ಯಾಕೆಂತ ಹೇಳಿದ್ರೆ ಈ ಥರದ್ದು ಆಗಿದೆ, ತುಂಬ ಸ ಕಡೆಗಳಲ್ಲಾಗಿದೆ. ಉದಾಹರಣೆಗೆ ಹೇಳ್ತೀನಿ, ನಾನು ಬೋರ್ ಹೊಡ್ಸಿದ್ದೀನಿ. ನಾನು ಬೋರ್ ಹೊಡ್ಸಿದ್ಮೇಲೆ ನಮ್ಮ ಪಕ್ಕದ ಮನೆಯವ್ರು ಯಾರೋ ಬೋರ್ ಹೊಡ್ಸಿದ್ರು ಅಂತ ಇಟ್ಕೊಳ್ಳೋಣ. ಅವಾಗ ಏನಾಗುತ್ತೆ, ಇದು ಬೋರ್ ಅಂತಾದರೆ ನೀ ಇದು ಬೋರ್ ಆದರೆ ಇಲ್ಲಿ ನೀರಿನ ಸೆಲೆ ಹೇಗಿರುತ್ತೆ, ಅಡಿಯಲ್ಲಿ ಇರುತ್ತೆ. ಇಲ್ಲಿ ನಾನು ಬೋರ್ ಹೊಡ್ಸಿರ್ತೀನಿ, ನೀರಿನ ಸೆಲೆ ಹಿಂಗೆಲ್ಲೋ ಹೋಗುತ್ತೆ. ಇನ್ನೊಬ್ಬ ಏನು ಮಾಡ್ತಾನೆ, ಅಲ್ಲಿ ಬೋರ್ ಹೊಡ್ಸಿದಾಗ ಇಲ್ಲಿನ ನೀರಿನ ಸೆಲೆ ಇದ್ದಿದ್ದು ಸಡನ್ ಆಗಿ ಅಲ್ಲಿಗೆ ಹೋಗ್ಬಿಡುತ್ತೆ. ಇಲ್ಲಿ ಈ ಬೋರಲ್ಲಿ ನೀರು ಕಮ್ಮಿ ಆಗೋ ಚಾನ್ಸಸ್ ಕೂಡ ಇದೆ. ಈ ಥರದ್ದು ಕೂಡ ಆಗುತ್ತೆ. ಎಲ್ಲರೂ ಕೂಡ ಸ್ಕ್ಯಾಮ್ ಮಾಡ್ತಾರೆ, ಎಲ್ಲರೂ ಮೋಸ ಮಾಡ್ತಾರೆ ಅಂತ ನಾನು ಹೇಳ್ತಿಲ್ಲ. ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಒಳ್ಳೆಯವರೇ ಇರ್ತಾರೆ. ಇನ್ನು ಹತ್ತು ಪರ್ಸೆಂಟ್ ಈ ಮೋಸದ ಮನೋಭಾವನೆ ಇರುತ್ತಲ್ಲ, ಅಂಥವರು ಮೋಸ ಮಾಡೇ ಮಾಡ್ತಾರೆ. ಇಲ್ಲಿ ನಾನು ಎಲ್ಲ borwell ಮಿಷಿನ್ನವ್ರಿಗೂ ನಾನು ಹೇಳ್ತಿಲ್ಲ, ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಒಳ್ಳೆಯವರೇ ಆಗಿರ್ತಾರೆ. ಇನ್ನು ಹತ್ತು ಪರ್ಸೆಂಟ್ನವರು ಏನೂ ಮಾಡೋಕ್ಕಾಗಲ್ಲ, ಅವ್ರ ಮನಸ್ಥಿತಿನೇ ಆಗಿರುತ್ತೆ, ಮೋಸ ಮಾಡಬೇಕು ಅಂದ್ಕೊಂಡಿರ್ತಾರೆ, ಮೋಸ ಮಾಡಿ ದುಡ್ಡು ತಗೊಂಡು ಹೋಗ್ತಾರೆ. ಆದರೆ ನೂರಕ್ಕೆ ಶೇಕಡ ತೊಂಬತ್ತರಷ್ಟು ದಲ್ಲಾಳಿಗಳು ಇದ್ದೇ ಇರ್ತಾರೆ. ಪ್ರತಿಯೊಂದು borwell ಮಿಷಿನ್ಗೂ ಕೂಡ ದಲ್ಲಾಳಿಗಳು ಇದ್ದೇ ಇರ್ತಾರೆ. ಡೈರೆಕ್ಟಾಗಿ ಬೋರ್ವೆಲ್ನ ಲಾರಿಯ ಓನರ್ ಆಗಲಿ ಅಥವಾ ಲಾರಿಯ ಡ್ರೈವರ್ ಆಗಲಿ ನಮಗೆ ಕಾಂಟ್ಯಾಕ್ಟಲ್ಲಿ ಇರೋದಿಲ್ಲ. ಇದು ಹೇಗೆ ನಾನು ಹೇಳ್ತಿದ್ದೀನಿ ಅಂದರೆ, ನಾನೇ ಕರೆಸಿದಂಥ ಲಾರಿ ನನಗೆ ಗೊತ್ತಿದ್ದೆ, ನಾನು ಫೋನ್ ಮಾಡಿದ್ದು ಬ್ರೋಕರ್ಗೆ. ನನ್ನ ಹತ್ರ ಬೇರೆ ನಂಬರ್ಸ್ ಇತ್ತು, ಅಂದರೆ ಅವರು ಫುಲ್ ಬ್ಯುಸಿಯಲ್ಲಿದ್ದರು, ಅವ್ರು ಬರೋಕ್ಕಾಗಿರಲಿಲ್ಲ. ಆಮೇಲೆ ಇಲ್ಲಿಂದ ಹೊರಗಡೆಯಿಂದ ಎಲ್ಲಿಂದನೋ ತರಿಸಿದ್ದು, ಅದು ಕೂಡ ನನ್ನ ಫ್ರೆಂಡ್ ಮುಖಾಂತರ ನಂಬರ್ ಸಿಕ್ತು. ಆಮೇಲೆ ಅಲ್ಲಿ ಬಂದು ಒಂದು ಸ್ವಲ್ಪ ಕಿರ್ಕಾಯಿತು, ನಾನು ಒಂದು ಸ್ವಲ್ಪ ಮಾತಾಡಿದಾಗ ಸ್ವಲ್ಪ ಗಲಾಟೆ ಆಯಿತು. ಆವಾಗ ಅವನು ಆ ಲಾರಿಯವನು ಆ ವಿಷಯನ ಹೇಳ್ದ ನನಗೆ, ಇಲ್ಲ ನಾನು ಡೈರೆಕ್ಟಾಗಿ ಮಾಡೋ ಹಾಗಿಲ್ಲ, ನೀವು ಏನೋ ಒಂದು ಗಲಾಟೆ ಆಗಬೇಕಾದ್ರೆ ನಾನು ಅವನ ಹತ್ರ ನಂಬರ್ ಕೇಳಿದೆ, ನಿಮ್ಮ ಓನರ್ ನಂಬರ್ ಕೊಡು. ಅವನು ಇಲ್ಲ, ನಾವು ಆ ಥರ ಕೊಡೋ ಹಾಗಿಲ್ಲ, ಇಬ್ಬರು ಬ್ರೋಕರ್ಸ್ ಇದ್ದಾರೆ, ಅವರಿಗೆ ಇದರಲ್ಲಿ ಹೋಗುತ್ತೆ. ಇಲ್ಲಿ ಇವಾಗ borwell ಹೊಡೆದಿದ್ವಿ ಒಂದು ಲಕ್ಷದ ನಲವತ್ತೆಂಟು ಸಾವಿರ ರೂಪಾಯಿ ಆಗಿದೆ, ಆದರೆ ಇಲ್ಲಿದ್ರಲ್ಲಿ ನಮಗೆ ಸಿಗೋದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಮಾತ್ರ. ಇನ್ನು ಉಳಿದಂತೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಎರಡು ಜನ ಬ್ರೋಕರ್ ಇದ್ದಾರೆ, ಅವ್ರಿಗೆ ಹೋಗುತ್ತೆ. ನಾನು ಅವಾಗ ಕೇಳಿದೆ, ನನಗೆ ಬ್ರೋಕರ್ ಬೇಕಾಗಿಲ್ಲ, ನೆಕ್ಸ್ಟ್ ಇನ್ನೊಂದು ಸರಿ ಬೋರ್ ಹೊಡಿಬೇಕಾದ್ರೆ ನನಗೆ ನಿನ್ನ ನಂಬರ್ ಕೊಡೋದು ಇಲ್ಲ, ಆಗೋದೇ ಇಲ್ಲ, ಅವ್ರ ಮುಖಾಂತರನೇ ಬರಬೇಕು ಅಂದ್ಕೊಂಡು ಹೇಳ್ಕೊಂಡು ಹೋದ. ಅಂದರೆ ಅದರ ಅರ್ಥ ತಿಳ್ಕೊಳ್ಳಿ, ಆ ಬ್ರೋಕರ್ಗೂ ಲಾರಿ ಡ್ರೈವರ್ಗೂ ಲಿಂಕ್ ಇದೆ. ಇವ್ರಿಗೇನು ಈಗ ಇವ್ರು ಇಪ್ಪತ್ತೆಂಟು ಸಾವಿರ ಇವ್ರು ಹೊಡೆದ್ರೆ ಅದರಲ್ಲಿ ಅರ್ಧ ದುಡ್ಡು ಅಥವಾ ಕಾಲ್ವಾಸಿ ಲಾರಿ ಡ್ರೈವರ್ಗೂ ಸೇರುತ್ತೆ. ಇದನ್ನೇ ಹೇಳ್ತಿರೋದು, ಈ ಥರ ಸ್ಕ್ಯಾಮ್ ಆಗುತ್ತೆ ಅಂತ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಬೋರಿಂದ ಆಗುವಂಥ ಸ್ಕ್ಯಾಮ್ಗಳು ಅಂದರೆ ನಾವು ಬೋರ್ ಓಡಿಸ್ಬೇಕಾದ್ರೆ ನಾವು ಕಷ್ಟಪಟ್ಟು ಎಲ್ಲೆಲ್ಲಿಂದ ನಾವು ಸಾಲ ಸೂಲ ಮಾಡಿ ದುಡ್ಡನ್ನು ಹೊಂದ್ಸ್ಕೊಂಡ್ ಬಂದಿರ್ತೀವಿ, ಎಲ್ಲೋ ಫೈನಾನ್ಸಿಂದ ತಗೊಂಡಿರ್ತೀವಿ, ಅಲ್ವಾ ಬ್ಯಾಂಕಲ್ಲಿ ಸಾಲ ಮಾಡಿರ್ತೀವಿ, ಅಥವಾ ಇನ್ಯಾರೋ ನಮ್ಮ ಸ್ನೇಹಿತರ ಹತ್ರ ಇರ್ಬೋದು ಅಥವಾ ಪಕ್ಕದ ಮನೆಯವ್ರ ಹತ್ರ ಇರ್ಬೋದು, ಎಲ್ಲೆಲ್ಲಿಂದನೋ ನಾವು ಒಂದು ನೀರಿಗೋಸ್ಕರ, ಜೀವಜಲಕ್ಕೋಸ್ಕರ, ನಮ್ಮ ಕೃಷಿಗೋಸ್ಕರ, ವ್ಯವಸಾಯಕ್ಕೋಸ್ಕರ ಎಲ್ಲೆಲ್ಲಿಂದ ಯಾರ್ಯಾರ್ದೋ ಕೈಕಾಲು ಹಿಡಿದು ದುಡ್ಡು ತಗೊಂಬಂದು ನಾವು ಬೋರ್ನ ಹೊಡ್ಸಿರ್ತೀವಿ. ಬೋರೇನೋ ಹೊಡೆದಾಗಿರುತ್ತೆ, ನೀರೇನೋ ಬಂದಿರುತ್ತೆ, ಅದರಲ್ಲಿ ಅವ್ರು ಹೇಳಿರೋಷ್ಟು ನೀರು ಬಂದಿರುತ್ತೋ ಬಿಡುತ್ತೋ ಗೊತ್ತಿಲ್ಲ. ಆದರೆ ನೀರು ಬಂದ ಖುಷಿನಲ್ಲಿ ಅವ್ನು ಹೇಳಿದ್ದಕ್ಕೆ ಕೆಲವೊಬ್ರು ಚರ್ಚೆ ಮಾಡ್ಬೋದು, ಕೆಲವರು ಚರ್ಚೆ ಮಾಡ್ದೇನೆ ದುಡ್ಡು ಕೊಟ್ಬಿಡ್ತಾರೆ. ಆದರೆ ಈ ಥರ ಸ್ಕ್ಯಾಮ್ ಆಗಿದೆ ಅಂತ ಗೊತ್ತಾದಾಗ ಎಷ್ಟೊಂದು ನೋವಾಗುತ್ತಲ್ವ. ನಾವೇ ಸಾಲ ಮಾಡಿ ತಂದಿರ್ತೀವಿ, ಆ ಸಾಲ ದುಡ್ಡನ್ನ ಇನ್ನೊಬ್ಬ ತಿಂದು ಹೋದರೆ ಹೇಗೆ ಆಗುತ್ತೆ ಅಲ್ವಾ? ಹಾಗಾಗಿ ಯೋಚನೆ ಮಾಡಿ ತಿಳ್ಕೊಳ್ಳಿ. ನೀವು ಬೋರ್ ಹೊಡ್ಸ್ಬೇಕು ಅನ್ನುವಂಥ ಯೋಚನೆ ಇದ್ದರೆ ಅದ್ರ ಬಗ್ಗೆ ಸರಿಯಾಗಿ ತಿಳ್ಕೊಳ್ಳಿ. ಡೈರೆಕ್ಟಾಗಿ ಓನರ್ನ ಕಾಂಟ್ಯಾಕ್ಟ್ ಮಾಡಿ, ಓನರೇ ಬರಲಿ, ಅಥವಾ ಆ ಓನರ್ ಮುಖಾಂತರನೇ ನೀವು ಲಾರಿನ ತರಿಸಿ ಇದು ಮಾಡಿಸಿ, ಡೈರೆಕ್ಟಾಗಿ ಓನರ್ಗೆ ಅಮೌಂಟನ್ನು ಕೊಡಿ. ಅವಾಗ ಈ ಥರ ಸ್ಕ್ಯಾಮೇ ಆಗಲ್ಲ ನಿಮಗೆ. ಬೇಕಿದ್ರೆ ನೀವು ಅವನ ಹತ್ರ ಹೇಳ್ಬಿಟ್ಟು ಒಂದು ಐ ಒಂದು ಎರಡು ಸಾವಿರನೋ ಐದು ಸಾವಿರನೋ ಕಮ್ಮಿ ಕೊಟ್ಟರೆ ಏನು ತೊಂದರೆ ಇರೋದಿಲ್ಲ. ಲಾರಿ ಓನರು ದುಡ್ಡು ಹಾಕಿ ಲಾರಿ ತಂದಿರ್ತಾನೆ, ಈ ಮೀಡಿಯೇಟರ್ ಮಧ್ಯದಲ್ಲಿ ಯಾವನು ಬ್ರೋಕರ್ ಇರ್ತಾನೆ, ಅವ್ನು ಏನೂ ಇಲ್ಲ, ಆ ಕಡೆಗೂ ಇಲ್ಲ ಈ ಕಡೆ, ಸುಮ್ಮನೆ ಬ ಬರೀ ಒಂದು ಫೋನಲ್ಲಿ ಮಾತಾಡಿದಕ್ಕೆ ಅವ್ನು ದುಡ್ಡು ಸಿಗುತ್ತೆ ಅಂದರೆ ಎಷ್ಟೊಂದು ಮೋಸ ಅಲ್ವಾ? ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರುಗಳಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡಲೇಬೇಕು, ಯಾಕಂದರೆ ನಿಮ್ಮ ಸ್ನೇಹಿತರುಗಳಿಗೂ ಈ ಒಂದು ಮಾಹಿತಿ ತಲುಪಬೇಕು. ಹಾಗಾಗಿ ಆ ವಿಡಿಯೋದ ಬಗ್ಗೆ ಹೇಳುವಂಥ ಮಾಹಿತಿ ಇದ್ದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.